ಫಸ್ಟ್ ಟೈಮ್ ಮಾಡ್ತಿದ್ದೀನಿ ವ್ಲಾಗ್ನ. ದೊಡ್ಡವ್ರಿಗೆ ನಮಸ್ಕಾರಗಳು, ಚಿಕ್ಕವ್ರಿಗೆ ಪ್ರೀತಿಯಿಂದ ಹಾಯ್.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ನನ್ನ ವಾಯ್ಸ್ ಏನಷ್ಟು ಚೆನ್ನಾಗಿಲ್ಲ, ಆದರೆ I try my best.
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಸೊ ಇವತ್ತು comedy ಕಿಲಾಡಿಗಳು ಶೋಗೆ ನಾನು ಆಡಿಷನ್ಸ್ ಕೊಡ್ತಿದ್ದೀನಿ.
Congratulation brother, congratulation.
ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ. ತುಂಬ ನರ್ವಸ್ ಆಗ್ತಿದೆ, ಯಾಕಂದರೆ ನಾನು ಯಾವತ್ತೂ ವ್ಲಾಗ್ ಮಾಡಲಿಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಫಸ್ಟ್ ಟೈಮ್ ಮಾಡ್ತಿದ್ದೀನಿ ವ್ಲಾಗ್ನ. ದೊಡ್ಡವ್ರಿಗೆ ನಮಸ್ಕಾರಗಳು, ಚಿಕ್ಕವ್ರಿಗೆ ಪ್ರೀತಿಯಿಂದ ಹಾಯ್.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಇವತ್ತಿನ ಬ್ಲಾಗ್ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪ್ಲಸ್ ಒಂದು ಇನ್ಫಾರ್ಮೇಟಿವ್ ಆಗೂ ಇರುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ವ್ಲಾಗ್ ಕೇವಲ ಯಾರಿಗಾದ್ರೂ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಮಾತ್ರನೇ, ಆ್ಯಂಡ್ ಯಾರ್ಯಾರು ಟ್ರೈ ಮಾಡಬೇಕು ಫಿಲಮ್ ಇಂಡಸ್ಟ್ರಿ ಅಂದರೆ TV ಇಂಡಸ್ಟ್ರಿಗೆ, ಈ ವಿಡಿಯೋನ ಖಂಡಿತ ನೋಡಬೇಕು. ಇವತ್ತು ನನ್ನ ವಾಯ್ಸ್ ಏನಷ್ಟು ಚೆನ್ನಾಗಿಲ್ಲ, ಆದರೆ I try my best.
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಸೊ ಇವತ್ತು ನಾನು ಜೀ ಕನ್ನಡ ಒಂದು ಆಡಿಷನ್ಸ್ಗೆ ಹೋಗ್ತೀನಿ, ಅಂದರೆ ಪ್ರೋಗ್ರಾಮ್ ಬಂದು comedy ಕಿಲಾಡಿಗಳು ಶೋಗೆ ನಾನು ಆಡಿಷನ್ಸ್ ಕೊಡ್ತಿದ್ದೀನಿ.
Congratulation brother, congratulation.
ಅಲ್ಲಿ ಏನಿರುತ್ತೋ, ಅಲ್ಲಿ ಏನೇನು ಕಲಿಬೇಕು ಅದೆಲ್ಲ ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಿದ್ದೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಜರ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ. ತುಂಬ ನರ್ವಸ್ ಆಗ್ತಿದೆ, ಯಾಕಂದರೆ ನಾನು ಯಾವತ್ತೂ ವ್ಲಾಗ್ ಮಾಡಲಿಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಒಂದು ಟೈಮಲ್ಲಿ ಮಾಡಿದೆ, ಬಟ್ ಆಫ್ಟರ್ ಇಯರ್ಸ್ ಅದಾದಮೇಲೆ ನಾನು ಮಾಡ್ತಿದ್ದೀನಿ. ಸೊ ಗೊತ್ತಿಲ್ಲ ಅದು ಹೇಗಿರುತ್ತೆ ಅಂತ. ಪ್ಲೀಸ್ ಈ ವಿಡಿಯೋನ ನೋಡಿ.
ಫಸ್ಟ್ ವ್ಲಾಗ್ ಪ್ಲಸ್ ಕನ್ನಡದಲ್ಲಿ ಮಾತಾಡ್ತಿದ್ದೀನಿ. ನನ್ನ ಕ್ಷಮಿಸಿ, because ನಾನು ಎಲ್ಲಾದರೂ ನಾನು ಮಿಸ್ಟೇಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಟೈಮ್ ನಾನು ಚೆನ್ನಾಗಿ ಮಾಡ್ತೀನಿ ಅದನ್ನು. ಸೊ ಆಡಿಷನ್ ಸ್ಥಳ ಬಂದು ನಾಗರಬಾವಿಯ ಒಂದು ಸ್ಕೂಲೆಲ್ಲ, ಸ್ಕೂಲ್ ಹೆಸರು ಗೊತ್ತಿಲ್ಲ. ಇವಾಗ ಅಲ್ಲಿಗೆ ಹೋಗ್ತಿದ್ದೀನಿ. ನಾನು ಸ್ಕೂಲ್ ನೇಮ್ ನೋಡಿದೆ. ಸ್ಕೂಲ್ ನೇಮ್ ಬಂದು Saint Sophia Convent High School. So auditions ಮುಗೀತು, ಇವಾಗ ಮನೆಗೆ ಹೋಗ್ತಿದ್ದೀನಿ. ಸೊ ನನಗಿರೋ ಎಕ್ಸ್ಪೀರಿಯೆನ್ಸ್ ಏನು ಹೇಳಬೇಕಂದ್ರೆ, ಒಟ್ನಲ್ಲಿ ಚೆನ್ನಾಗಿತ್ತು. ಆದರೆ ಸ್ಟಾರ್ಟಿಂಗಲ್ಲಿ ನರ್ವಸ್ ಆಗಿತ್ತು, ಬಟ್ ಹೆಂಗೋ ನಾನು ಮಾಡಿದೆ. ಇದು ನನ್ನ ಫಸ್ಟ್ ಕಾಮಿಡಿ ಮಾಡ್ತಿದ್ದೀನಿ, ಕಾಮಿಡಿ ಆಡಿಷನ್ಸ್ ಕೊಡ್ತಿದ್ದೀನಿ. ಗೊತ್ತಿಲ್ಲ ಅದು ಹೇಗಿರುತ್ತೋ ಅಂತ. ಸ್ಟಾರ್ಟಿಂಗ್ ನಾನು ಸ್ಟಾರ್ಟಿಂಗ್ ಅಂದ್ಕೊಂಡು ಓಕೆ ಸ್ಟ್ಯಾಂಡಪ್ ಕಾಮಿಡಿ ಕೊಡಬೇಕಂತ. ಆದರೆ ಅವರು ಮಧ್ಯದಲ್ಲಿ ನಿಲ್ಲಿಸಿ ನಿಮ್ಗೇನು ಬರುತ್ತೋ ಅದು ಮಾಡಿ ಅಂತ ಹೇಳಿದ್ದಾರೆ. ಸೊ ಓಕೆ, ನಾನು ಮಾಡಿದೆ. ನನ್ನ ಎಕ್ಸ್ಪೀರಿಯೆನ್ಸಿಂದ ನಾನೇನು ಹೇಳಬೇಕಂದ್ರೆ, ನೀವು ಫಸ್ಟ್ ಹೇಳಬೇಕಾದು ನಾನೊಂದು ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಿದ್ದೀನಿ ಅಂತ. ಯಾಕಂದರೆ ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ಬರೀ ಮಾತು ಪ್ಲಸ್ ಎಕ್ಸ್ಪ್ರೆಷನ್ಸು ಪ್ಲಸ್ ಎಕ್ಸ್ಪ್ಲನೇಷನು ಕೊಡಬೇಕು. ಅದು ನಾನು ಸ್ಟಾರ್ಟಿಂಗಲ್ಲಿ ಹೇಳಿಲ್ಲ, ಅದಾದಮೇಲೆ ನಾನು ಹೇಳ್ತಿದ್ದೆ ಸರ್ ನರೇಟಿವ್ ಮಾಡ್ತಿದ್ದೀನಿ, ಯಾಕಂದರೆ ಅದು ಸ್ಟ್ಯಾಂಡಪ್ ಕಾಮಿಡಿ ಅಂತ. ಸೊ ಅದಾದಮೇಲೆ ಸರಿ ಓಕೆ, ಬೇರೆದೇನು ಗೊತ್ತಾದ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದು ಮಾಡಿದೆ. ನೋಡಿದ್ರ Zee Kannada. Experience good, not bad, <clears throat> but my voice is bad. ತುಂಬ ಲೇಮ್ ಜೋಕ್ ಅಲ್ವಾ? ಅದೇ ಈ ಥರ ಲೇಮ್ ಜೋಕ್ ನಾನು ಮಾಡಿದ್ರೆ ಸೆಲೆಕ್ಟ್ ಆಗ್ತೀನಾ ಆಗಲ್ವಾ ಗೊತ್ತಿಲ್ಲ. ನಾನು ಕೊಟ್ಟಿರೋದೆಲ್ಲ 100%, ಬಟ್ ನೋಡೋಣ ಅದು ಹೇಗಿರುತ್ತೋ ಅಂತ. ಬಸ್ಸಲ್ಲಿದ್ದೀನಿ ಫ್ರೆಂಡ್ಸ್, ನೋಡಿ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವಾಗ ನಾನು ಬಸ್ಸಲ್ಲಿದ್ದೀನಿ. ತುಂಬ ಭಯ ಆಗ್ತಿದೆ, ಬಟ್ it's okay. ನನ್ನ ಫಸ್ಟ್ ಟೈಮ್ ಕಾಮಿಡಿ ಮಾಡಿ ಆಡಿಷನ್ಸ್.